ಗುಬ್ಬಿ ತಾಲೂಕಿನ ತ್ಯಾಗಟೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಗೆ ನೂರು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಎಂಟು ಪಾಯಿಂಟ್ ಐದು ಕೋಟಿ ಅನುದಾನವನ್ನ ಸರ್ಕಾರ ನೀಡುತ್ತಿದ್ದು, ಆ ಹಣದಲ್ಲಿ ಹತ್ತೊಂಬತ್ತು ಕೊಠಡಿಗಳು ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳು, ಶಿಕ್ಷಕರು ಗುಣಮಟ್ಟದ ಶಿಕ್ಷಣವನ್ನ ನೀಡುವುದಕ್ಕೆ ಸರ್ಕಾರ ಬದ್ಧವಾಗಿದೆ. ಎಲ್ಕೆಜಿಯಿಂದ ಆರಂಭವಾಗಿ ದ್ವಿತೀಯ ಪಿಯುಸಿವರೆಗೆ ಒಂದೇ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ನೀಡುವುದಕ್ಕಾಗಿ ಕೆಪಿಎಸ್ ಶಾಲೆಯನ್ನ ತ್ಯಾಗಟೂರು ಗ್ರಾಮಕ್ಕೆ ನೀಡುತ್ತಿದ್ದು, ನೂರು ವರ್ಷದ ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸುವ ಕೆಲಸವನ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ನೀಟು, ಸಿ ಐ ಟಿ ಯಾವ್ಯಾವ ಎಕ್ಸಾಮ್ ಬರೆದು ಅವ್ರು ಪಾಸ್ ಆಗಬೇಕು. ಕೆ ಪಿ ಇದು ಕೆ ಎಸ್ ಬರೆದು ಪಾಸ್ ಆಗ್ಬಿಡ್ತಾರೆ, ಎ ಎಸ್ ಬರೆದು ಪಾಸ್ ಆಗ್ಬಿಡ್ತಾರೆ. ಆದ್ರೆ ಶಿಕ್ಷಕರಾಗಿ ಆಗ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಅಂತ ನುರಿತ ಶಿಕ್ಷಕರನ್ನ ನಾವು ಸರ್ಕಾರದಿಂದ ಆಯ್ಕೆ ಮಾಡ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ನೀವು ಇದಕ್ಕೆ ಕಾನ್ವೆಂಟ್ ಕಳಿಸ್ತೀರಾ, ನಿಮ್ಮ ಮಕ್ಳು ನೋಡಕ್ ಚೆನ್ನಾಗಿರ್ತಾವ ಅಷ್ಟೇ. ಒಳ್ಳೆ ಬಟ್ಟೆ ಹಾಕ್ತೀರಾ, ನಿಮ್ದೇ ಕಾಸು. ಒಳ್ಳೆ ಶೂ ಹಾಕ್ತೀರಾ, ನಿಮ್ದೇ ಕಾಸು. ಅದ್ರ ಜೊತೆಗೆ ಬ್ಯಾಗ್ ಒಂದು ತಗಲಾಕ್ತೀರಾ, ಯಾವ್ದಕ್ಕೆ ಹೆಗಲ ಮೇಲೆ ಒಂದು ಬ್ಯಾಗ ಕತ್ತೆ ಹೊತ್ಕೊಂಡು ಹೋದಾಗ ಅದು ಹೊತ್ಕೊಂಡು ಹೋಗ್ಬೇಕು, ಅದು ನಿಮ್ಮದೇ ಕಾಸು. ಆದರೆ ಅಲ್ಲಿ ಯಾರು ಈ ಈ ಒಂದು ದೇಶದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರೇ ಅತಿ ಹೆಚ್ಚು ಮೇಲೆಗೆ ಬಂದಿರ್ತಕ್ಕಂಥದ್ದನ್ನ ನಾವು ಕಾಣ್ತೀವಿ. ಆ ಒಂದು ಕಾರಣಕ್ಕೆ ನೀವು ಹೆಚ್ಚು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇವತ್ತು ನಿಮ್ಮ ಶಾಲೆ ಪ್ರಾರಂಭವಾಗಿ ನೂರು ವರ್ಷಗಳನ್ನ ಕಳೆದಿದೆ. ಆ ನೂರು ವರ್ಷಗಳಿಗೆ ನಮ್ಮ ಸರ್ಕಾರದಿಂದ ನಾವು ನಿಮ್ಮೂರಿಗೆ ಒಂದು ಕೊಡುಗೆ ಕೊಡ್ತೀವಿ, ನಿಮ್ಮ ಸ್ಕೂಲ್ಗೆ. ಏನು ಅಂತಂದ್ರೆ, ನಾವು ನಿಮ್ಮಲ್ಲಿ ಈ ಬಾರಿ ಕೆ ಪಿ ಎಸ್ ಸಿ ಶಾಲೆಯನ್ನ ಪ್ರಾರಂಭ ಮಾಡ್ತೀವಿ. ನಾನು ಎಜುಕೇಶನ್ ಮಿನಿಸ್ಟರ್ ಅಂತ ಸಂದರ್ಭದಲ್ಲಿ ಮೂರು ಕೆ ಪಿ ಎಸ್ ಸಿ ಶಾಲೆ ಮಾಡಿದ್ದೆ. ಅದು ಕಡಬಾದಲ್ಲಿ ಒಂದು ಮಾಡಿದ್ದೆ. ಕಡಬಾದಲ್ಲಿ ಇವತ್ತು ಇದು ಎಷ್ಟು ಮಕ್ಕಳು ಓದ್ತಾ ಇರೋ ಗೊತ್ತಾ? ಏಳ್ನೂರ ಎಂಬತ್ತು ಮಕ್ಕಳಲ್ಲಿ ಏಳ್ನೂರ ಎಂಬತ್ತು ಮಕ್ಕಳು ಕಡಬಾದಲ್ಲಿ ಇವತ್ತು ಕೆ ಪಿ ಎಸ್ ಸಿ ಶಾಲೆ ಮಾಡಿದೀವಿ. ಏಳ್ನೂರ ಎಂಬತ್ತು ಮಕ್ಕಳು ಓದ್ತವೆ. ಮುಂದಿನ ವರ್ಷ ನಿಮ್ಮದೂ ಕೂಡ ನಾವು ಕೆ ಪಿ ಎಸ್ ಸಿ ಶಾಲೆ ಮಾಡ್ತೀವಿ. ಆ ಶಾಲೆಗೆ ನಾವು ಎಂಟೂವರೆ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತೀವಿ. ನಿಮ್ಮಲ್ಲಿ ಇರ್ತಕ್ಕಂಥ ಹಳೆಯ ಕಟ್ಟಡಗಳೆಲ್ಲವನ್ನು ನಾವು ಡೆಮಾಲಿಷ್ ಮಾಡ್ತೀವಿ. ಹೊಸ ಹತ್ತೊಂಬತ್ತು ಹೊಸ ಕಟ್ಟಡಗಳನ್ನ ನಿಮ್ಗೆ ನಿರ್ಮಾಣ ಮಾಡಿಕೊಡ್ತಕ್ಕಂಥದ್ದನ್ನ ಮಾಡ್ತೀವಿ. ಮತ್ತೆ ಚೇರು ಟೇಬಲ್ಸ್ ಎಂಬತ್ತು ಚೇರು ಟೇಬಲ್ಸ್ ಕೊಡ್ತೀವಿ. ಡಿಸ್ಕು ನಾನೂರ ಐವತ್ತು ಡಿಸ್ಕ್ಗಳನ್ನ ಕೊಡಿಸ್ತೀವಿ. Physical physics lab, chemistry lab, biology lab, English lab, ಎಲ್ಲ ಲ್ಯಾಬ್ಗಳ ಲ್ಯಾಬ್ ಪ್ರೈವೇಟ್ ಆಗಿ ದೊಡ್ಡ ದೊಡ್ಡ ಮೂರು ಈ ಲ್ಯಾಬ್ಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಈ ಶಾಲೆಗೆ ನಾವು ಮಾಡ್ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಫರ್ನಿಚರ್ಸ್ ಏನೇನು ಶಾಲೆಗೆ ಮತ್ತೆ ಉಪಾಧ್ಯಾಯರಿಗೆ ಏನೇನು ಫರ್ನಿಚರ್ಸ್ ಬೇಕೋ ಅಷ್ಟೂ ಫರ್ನಿಚರ್ಸ್ ಕೂಡ ನಿಮ್ಮ ಶಾಲೆಗೆ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಡ್ತೀವಿ. ಆಮೇಲೆ ಲ್ಯಾಬ್ ರೂಮ್ಗಳು, ಒಂದು ಲ್ಯಾಬ್ ರೂಮ್ ಮಾಡ್ತೀವಿ, ಟಾಯ್ಲೆಟ್ಗಳು ಮಾಡ್ತೀವಿ. ಲೇಡೀಸ್ ಮಕ್ಳು, ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ಎರಡಕ್ಕೂ ಕೂಡ ಪ್ರತ್ಯೇಕವಾಗಿ ಟಾಯ್ಲೆಟ್ಗಳನ್ನು ಕೂಡ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಕೊಡ್ತೀವಿ. ಕಂಪ್ಯೂಟರ್ ರೂಮ್ ಮಾಡ್ತೀವಿ. ಪ್ರಸ್ತುತ ಇಪ್ಪತ್ತೊಂದನೇ ಶತಮಾನದಲ್ಲಿ ನಮಗೆ ಕಂಪ್ಯೂಟರ್ ಅತ್ಯಂತ ಅಗತ್ಯವಾಗಿ, ನೀವು ಎಲ್ಲೋದ್ರೂ ಕೂಡ ಕಂಪ್ಯೂಟರ್ ಬರುತ್ತಾ ಅಂತ ಕೇಳ್ತೀವಿ. ಎಲ್ಲೋದ್ರೂ ನೀವು ಕಂಪ್ಯೂಟರ್ ಇಲ್ಲ ಅಂತಂದ್ರೆ ನೀವು ಡಿಗ್ರಿ ಮಾಡಿದ್ರಿ, ಯಾವ್ದು ಮಾಡಿದ್ರು ನಿಮ್ಗೆ ಬೆಲೆನೇ ಇರಲ್ಲ, ಶಿಕ್ಷಣಕ್ಕೆ ಬೆಲೆನೇ ಇರಲ್ಲ ನಿಮ್ಗೆ ಎಷ್ಟೇ ಓದಿದ್ರು ಕೂಡ. ಆ ಒಂದು ಕಾರಣಕ್ಕೆ ನಾವು ಕಂಪ್ಯೂಟರ್ ಲ್ಯಾಬ್ ಕೂಡ ಮಾಡ್ತಕ್ಕಂಥದ್ದು ಮಾಡ್ತೀವಿ, ಸ್ಟೋರ್ ರೂಮ್ ಮಾಡ್ತೀವಿ, ಡೈನಿಂಗ್ ಹಾಲ್ ಮಾಡ್ತೀವಿ. ಮಕ್ಕಳಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಮಾಡಿ ಮುಂದಿನ ವರ್ಷದಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಅದನ್ನ ಓಪನ್ ಮಾಡ್ತಕ್ಕಂಥದ್ದು ಕೂಡ ಮುಂದಿನ ವರ್ಷ ನೀವು ಏನು ನೂರು ವರ್ಷಗಳನ್ನ ಕಳೆದಿದೆಯೋ ಅದಕ್ಕೆ ವಿಶೇಷವಾಗಿ ಈ ಒಂದು ಸವಲತ್ತನ್ನ ನಮ್ಮ ನಿಮ್ಮ ಊರಿಗೆ ನಾವು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ.